ಇಷ್ಟು ಅಡಿಕೆಕಾಯಿ ಸಿಕ್ತು. ಅಡಿಕೆಕಾಯಿ ಸ್ವಲ್ಪ ಶಾಪಿಂಗ್ ಇತ್ತು, ಅದಕ್ಕೋಸ್ಕರ ರಿಲಯನ್ಸ್ಗೆ ಹೋಗಿದ್ದು ಬರೋಣ ಅಂತ.
ಹಾಯ್ ಹೆಲೋ, ನಮ್ ರಕ್ಷಕ ಇವಾಗ.
ಮೇಯ್ಸಕ್ಕೆ ಹೋಯ್ತವಳೆ ನೋಡಿ ಎಲ್ಲ. ಇವತ್ತು ಬಾ ಭಾನುವಾರದೇ ಉಳಿದಿದೆ ಕೆಲಸ ಅಲ್ವೇನೆ?
ಶನಿವಾರ
ತುಂಬ ದಿನ ಆದಮೇಲೆ ಕಬ್ಬು ತಿಂತಾ ಇದ್ದೀನಿ.
ಫೋಟೋಕ್ಕೆ ಬಿದ್ದು ದೊಡ್ಡದು.
Hi hello, welcome back to my YouTube channel. Rakshi hi.
Hi.
Hi Manu, ಹೇಗಿದೆಯಾ? ನೋಡಿದ್ದೀರಲ್ಲ ಅವಳನ್ನ, ಎಮ್ಮೆ ಮೇಯ್ಸೋಳು. ತೋಟದ ಹತ್ರ ಹೋಗಿದ್ದು ಬರೋಣ ಹಾಗೇನೆ ಅಂತ ಹೋಗ್ತಾ ಇದ್ದೀನಿ. ರಕ್ಷಿ ನಾನು ಮೀಟ್ ಮಾಡಿ ಆಲ್ರೆಡಿ ಒಂದು ಫಿಫ್ಟೀನ್ ಡೇಸ್ ಆಗಿತ್ತು.
ಕಂಚಿ ಮಗ.
ಹಿಂದೆ ಬತ್ತವ್ರು ಅವರು, ನಮ್ಮಮ್ಮ.
ಅಯ್ಯೋ, ನಾನು ಮಾತಾಡ್ತಾವಳೆ ಅನ್ಕೊಂಡೆ.
ತುಂಬ ದಿನ ಆಗಿತ್ತು. ಹಾಗೆ ರಕ್ಷಿನೂ ಮಾತಾಡ್ಸ್ಕೊಂಡು ಹೋಗೋಣ, ಸ್ವಲ್ಪ ತರಕಾರಿ ಇರೋ ತಗೊಂಡೋಗ್ಬೇಕಿತ್ತು ಬೆಂಗಳೂರಿಗೆ, ಅದಕ್ಕೆ ಬಂದ್ವಿ. ಬಂದೆ ಹಂಗೇನೆ ಅವಳನ್ನು ಕರೆಸ್ಕೊಂಡೆ, ಬಾರಪ್ಪ ಅಂತ. ಒಂದೊಂದ್ಸಲ ರಕ್ಷಿನೂ ಕೇಳ್ತಾ ಇರ್ತೀರ, ಕೇಳ್ತಾ ಇರ್ತಾರ ರಕ್ಷಿ ಆಯ್ ಮಾಡು, ಅದಕ್ಕೆ ಅವಳು ನಾವಿರೋದು ಊರು ಬೆಂಗಳೂರಲ್ಲಿ ಅಂತ ಹೇಳ್ತಾ ಇರ್ತೀನಿ.
ಹಾಯ್.
ಮೇಯ್ಸಕ್ಕೆ ಹೋಯ್ತವಳೆ ನೋಡಿ ಎಲ್ಲ. ಇವತ್ತು ಬಾ ಭಾನುವಾರದೇ ಉಳ್ದಿದೆ ಕೆಲಸ ಅಲ್ವೇನೆ?
ಶನಿವಾರ ಅಲ್ವಾ ಮನು?
ಮದ್ದೆ ಮದ್ದೆ ಪಾರೆ.
ಈ ಕಡೆಗೆ ತಿರ್ಗೆ.
ಅಲ್ಲಿಗೂ ಏನು ಕಮ್ಮಿ ಇಲ್ಲ. ನಮ್ಮ ಗದ್ದೆ ರೋಡು ಎಷ್ಟು ಚೆನ್ನಾಗಿದೆ ಎಲ್ಲ. ಈ ಕಡೆ ಎಲ್ಲ ಬಾಳೆ ಹಾಕ ಅಮ್ಮ, ಇದು ಎರಡನೇ ಇದು ಅನ್ಸುತ್ತಲ್ಲಮ್ಮ ಬಾಳೆ ಕೂಳೆದ.
ಅಲ್ಲ, ಕೂಳೆ ಕೂಳೆ ಇದು ಕಣಪ್ಪ.
ಎಷ್ಟು ಬೆಳೀತಾರೆ ಅಮ್ಮ ಬಾಳೆನ?
ಹ್ಞೂ, ಗೊತ್ತಿಲ್ಲ ಕಣ. ಮೂರು ನೋಡಿ ನಾಗಪ್ಪನ ನೆಟ್ಟಿದ್ವಿ
ಮೂರು. ಎಷ್ಟು ಸಖತ್ತಾಗೈತೆ. ಆದರೆ ನಮ್ದಂತೂ ಅಲ್ಲ, ನಮ್ದು ಅನ್ಕೊಬಿಡಿ, ಬೇರೆಯವ್ರದ್ದು.
ಬೇರೆ ಇವ್ರದ್ದು.
ತೇಗನೂ ಹಾಕೋರೆ, ಮೆಣಸು ವಿತ್ ತೇಗ. ಮೆಣಸೇನು ಒಳ್ಳೆ ರೈಟು. ರಕ್ಷಿ ನಿಮ್ಮೂರ್ಗೆ ಹೋಗತ್ತ ಒಬ್ರು ಕಾಫಿ ತೋಟ ಮಾಡೋರೆ ತಾನೇ? ಎಲ್ಲೋ ನೋಡಿದೆ ಅಮ್ಮ ಕಾಫಿ ತೋಟ ಮಾಡಿರೋದನ್ನ ನೋಡಿದ್ದೀನಿ ನಾನು.
ಎಲ್ಲವ
ಇದರಲ್ಲೂ ಪಲ್ಯ ಮಾಡ್ತಾರೆ ಅಮ್ಮ. ಇಲ್ಲಿ ಬಾಳೆಹಣ್ಣೆಲ್ಲ ಕುಯ್ಸಿರ್ಬೇಕು ಅಮ್ಮ.
ಹ್ಞೂ, ಅಲ್ಲೇ ಫೋನ್ ಯಾರ ನಿನ್ ಕೈಲಿ ಕೊಟ್ಲಾ?
ಇಲ್ಲ ಐತೆ, ಅಲ್ಲ ಐತೆ ಬಾಳೆಗೊನೆ ಒಂದು.
ರಾಖಿ ಎಲೆ ಕಲೆ ಎಂತ ಮೆಣಸು ನಡಿ ನೀನು ಅನಿಕೆ.
ಇಲ್ಲ ಅಮ್ಮ, ಮೆಣಸು ಅದು.
ಲೋ ಮೆಣಸು ಕಂದು ನಡಿಲ್ಲ ರಾಖಿ.
ಎಲೆ ಹಿಂಗ್ ಬರಕಿಲ್ಲ, ಎಲೆ ಹಿಂಗ್ ಬಂದವ, ಇಷ್ಟೊಂದು ಕರ್ರು ಬಂದವ.
ಅಲ್ಲಿ ಕಬ್ಬಿಂದ ಮುಂದೆ ಹೋಗ್ಬೇಕು ನಮ್ಮ ತೋಟಕ್ಕೆ. ಏ ಇಲ್ಲ ಕಣಪ್ಪ, ಮೆಣಸು ಇದು.
ಮೆಣಸೆ ಅಲ್ಲೇ ಮೆಣಸೆ ಕಡ್ದಿ, ಇಲ್ಲೇ ಮೆಣಸು ನೋಡಿ.
ಎಲ್ಲ ರಾಖಿ. ಹ್ಞೂ,
ಹ್ಞೂ, ಅವು ಇವಾಗ ಜನ್ವರಿ ಕೊಯ್ಲು ರಕ್ಷಿ ಅದು. ಹ್ಞೂ, ಒಣಗಿಸ್ತಾರೆ ಕೂದ್ಬಿಟ್ಟು ಅವನ. ಇವಾಗಲೂ ಕುಯ್ಕೊಂಡು ಬೇಕಿದ್ರೆ ಅಮ್ಮ ಒಣಗಿಸಿದ್ರೆ ಅವೇ ಮೆಣಸಾಗೋದು.
ಇದೆ.
ಹ್ಞೂ, ಅವೇ ಮೆಣಸಮ್ಮ, ಇನ್ನೇನು ಮಾಡಲ್ಲ. ಇಲ್ಲಿ ಇವು ಬಂದೈತೆ ಮೆಣಸು.
ತಿಳ್ಕೊಬೋದು ನೋಡೋದ.
ಬೇಕಾದ್ರೆ ಒಂದು ಕಿತ್ಕೊಂಡು ನೀನು ಸ್ಯಾಂಪಲ್ ನೋಡು ರಕ್ಷಿ. ಕಡಿ ಇವಾಗ ಎಷ್ಟು ಖಾರ ಗೊತ್ತಾ ಅದು? ನೋಡಿ ಮೆಣಸು ಬರೀ ಮಲೆನಾಡಲ್ಲಿ ಮಾತ್ರ ಬೆಳೀತಾರೆ ಅಂತ ಅಂತಾರೆ.
ಇಟ್ಕೊಳ್ಳಿ ಮನೆ
ನಮ್ಮೂರಲ್ಲಿ ಯಾರೋ ಪುಣ್ಯಾತ್ಮ ಬೆಳೆದವ್ರೆ. ಓ, ನನ್ನ ಕ್ಯಾಮ್ರಾ ಉರ್ಸಿಲ್ಲ. ಎಣ್ಣೆ ತಲೆಗೆಲ್ಲ ಎಣ್ಣೆ ಹಾಕ್ಸಿದ್ನಲ್ಲ, ಅವಾಗೆಲ್ಲ ಮುಟ್ಟಿ ಮುಟ್ಟಿ ಎಣ್ಣೆ ಆಗ್ಬಿಟ್ಟಿದೆ. ಇದೇ ಮೆಣಸು.
ನೋಡಿ
ಏನಂತೆ ಅಮ್ಮ?
ಕೊಡು, ಲೈಸೆನ್ಸ್ ಮಾಡ್ತೀನಿ, ಇಟ್ಕೋತಿತ್ತು ನಾನು.
ನಮ್ಮ ರಕ್ಷಿ ಸ್ವಲ್ಪ ಕಿತ್ಲು. ಈ ಥರ ಇದೆ ಇದೆ ಓ ಬೀಳ್ತು. ಇದೇ ಮೆಣಸು. ಇದನ್ನು ಇವಾಗ ಕುಯ್ಲು ಮಾಡಿ ಬಿಸಿಲಲ್ಲಿ ಒಣಗಿಸ್ತಾರೆ. ಒಣಗಿದ್ಮೇಲೆ ಮೆಣಸಾಗುತ್ತೆ. ಇವಾಗಲೂ ಖಾರ ಇರುತ್ತೆ ತಿಂದರೆ. ಪಂಪ್ಸೆಟ್ ಪಂಪ್ಸೆಟ್ ನೀರಲ್ವಾ ಅಮ್ಮ ಇದು?
ಅಲ್ಲಿ ಕುಡಿ ಬೋರ್ನೀರ. ಆ ಹಾಂ, ನೀರು.
ಇದು ಬೋರ್ ನೀರು ತಾನೇ? ಬೋರ್ ಓ ಕಾಲುವೆಯಿಂದ ಹೊಡ್ಕೋತಾವ್ರ. ಎಷ್ಟು ಚೆನ್ನಾಗವೆ ರಕ್ಷಿ. ಆಹಾ, ನೀರು ತಣ್ಣಗೈತೈತೆ. ನಿಧಾನಕ್ಕೆ ಬರೇ.
ಅಲ್ಲಿ ಕಬ್ಬು ಹಿಡ್ಕೊಂಡು ಹೋಯ್ತಾ ಇದೀವಿ ತಿನ್ನೋಣ ಅಂತ. ಬೀನ್ಸು ನಮ್ಮೂರ ಕಡೆ ಏನಾದ್ರೂ ಬಂದರೆ ಇಲ್ಲೇ ತರಕಾರಿ ಗಿರ್ಕಾರಿ ಕಿತ್ಕೊಂಡು ಆರಾಮಾಗಿ ಹೋಗ್ಬೋದು. ಈ ಕಡೆ ಟೊಮೊಟೊ ಹಾಕೋರೆ, ಇದು ಬೀನ್ಸೆ. ಇಲ್ಲೆಲ್ಲರೂ ಟೊಮೊಟೊ ಹಾಕೋರೆ. ಮಧ್ಯ ತೆಂಗಿನ ತೋಟ, ತೋಟ ಮಾಡ್ಕೊತವ್ರೆ. ಇಲ್ಲಿ ಎಳ್ನೀರು, ಅಮ್ಮ ಎಳ್ನೀರ
ಹ್ಮ್
ನಮ್ದ್ರಲ್ಲೇ ನಡ್ರಪ್ಪ
ನಮ್ಮದ್ರಲ್ಲ ಇದೆ ಅಂತೆ, ನಮ್ಮ ತೋಟದಲ್ಲೇ ಕುಡಿ ಅಂತ. ಇಂತೂ ಎರಡು ಕಿಲೋಮೀಟ್ರ್ ಬಂದೀವಿ ಟ್ರಕ್ಕಿಂಗ್ ಜೊತೆಗೆ ಇದೊಂದು ವಾಕಿಂಗ್ ಥರ. ಎರಡು ಕಿಲೋಮೀಟ್ರ್ ಮೇಲೇ ಇದೆ ಅಂತ ಅನಿಸುತ್ತೆ. ನಮ್ಮ ಗದ್ದೆ ಇರೋದು ತುಂಬ ದೂರ, ಅದಕ್ಕೆ
ಇಲ್ಲ ಜಾಸ್ತಿ ಐತೆ,
ಒಂದು ಮೂರ್ನಾಲ್ಕು ಕಿಲೋಮೀಟ್ರು
ಈ ಕಡೆ ಇರೋದು ಇದು ರಕ್ಸಿ ಅವ್ರದ್ದು ಕಬ್ಬು ಹಾಕ್ಕೊಂಡಿದ್ದಾರೆ. ಇದರಿಂದ ಫುಲ್ ಅಲ್ಲಿವರೆಗೂ ರಕ್ಸಿ ಅವ್ರದ್ದೇ ಗದ್ದೆ ಅದು. ನಾವು ಹೂವು ಹಾಕಿದ್ದೇವೆ. ಇಲ್ಲಿದೆ
ಬರೋದು ಎಲ್ಲ ಕುಕ್ಕ ಕುಕ್ಕ ಹೋಗೋದು. ನೀನು ಎಲ್ಲಿ ಹೋದ ಮತ್ತೆ ಅಡ್ರೆಸ್ ಇಲ್ವಲ್ಲ.
ಸೈಕಲ್ ಮಾತ್ರ ಅದೇ.
ಜೋರಾಗಿ ಕೂಗು ಮನು.
ನಮ್ಮಪ್ಪ ಮೊದಲೇ ಬಂದವರೇ ತೋಟದ ಹತ್ರ. ನಾವು ಅವ್ರಿಗೆ ಊಟ ತಗೊಂಡು ಬಂದ್ವಿ.
ಮನು, ನೀರ್ ಕುಡಿತೀನಿ ಅಂದಲ್ಲ, ನೀರಿನ ಬಾಟ್ಲು.
ಇವಾಗ ಸಿಕ್ಕಾಬಟ್ಟೆ ಶೀತ ಆಗ್ಬಿಟ್ಟಿತ್ತು ಸತಿ, ಶೀತ ಅಂತೀನಿ ಹೀಟಲ್ಲಿತ್ತು. ಆಮೇಲೆ ಚಿಕ್ಕಮಂಗ್ಳೂರೆಲ್ಲ ಬಂದಿದ್ವಲ್ಲ, ಟ್ರೆಕ್ಕಿಂಗ್ ಮಾಡಿ ಸ್ವಲ್ಪ ಹೀಟಾಗಿತ್ತು ಬಾಡಿ ಅಂದ್ಬಿಟ್ಟು ನತ್ತಿಗೆಲ್ಲ ಎಣ್ಣೆ ಹಾಕ್ಸ್ಕೊಂಡು ಈ ಥರ ಇದ್ದೀವಿ ಇವತ್ತು. ಇದೇ ನಮ್ಮ ತೋಟ. ಹೂವು ಹಾಕವ್ರೆ ಇವಾಗ. ಆಲ್ರೆಡಿ ಹೂವು ಹಾಕಿ ಒಂದು ಟೂ ಮಂತ್ ಮೇಲೆ ಆಯ್ತಲ್ವಪ್ಪ.
ಹ್ಮ್
ಇನ್ನೇನು ಇನ್ನೊಂದು ಎರಡು ಸಲ ಕುಯ್ತಾರಾ?
ಅಷ್ಟೇ
ಇನ್ನೊಂದು ಎರಡು ಮೂರು ಸಲ ಕುಯ್ತಾರೆ, ಆಮೇಲೆ ಕೂಳೆ ಹೂವು ಆಗುತ್ತೆ. ಆದರೂ ವೈಟು ದಪ್ಪ ಆಯ್ತಲ್ಲ. ಇಲ್ಲಿಂದ ಅಲ್ಲಿ ತನಕ ಇದೆ ಫುಲ್. ಏನೋ ಇದು ಮಾಡೋರು, ಅಲ್ಲಿ ತನಕ ಇದೆ. ಇಲ್ಲಿ ಎಳ್ನೀರು ಕುಡಿಬೇಕು ಇವಾಗ. ಅಲ್ಲಿದೆ ಎಳ್ನೀರು, ಹೆಂಗೆ ಹತ್ತದು ನೋಡೋಣ, ಟ್ರೈ ಮಾಡಿ ಕಿತ್ಬಿಟ್ಟು ಎಳ್ನೀರು ಕುಡಿಲೇಬೇಕು.
ನೋಡಿ, ಇದೆ ಹತ್ತಬೋದಲ್ಲ?
ಪಲಾವ್ ಬೇರೆ ತಿಂದ್ವಲ್ಲ ಅದಕ್ಕೆ. ಆ ಕಡೆ ಯಾರೋ ಅರಕೆ ತೋಟ ಮಾಡೋರೆ.
ಹತ್ಲಾಕ
ಹಾಂ ಅಯ್ಯ ರಕ್ಸಿ ಇರಪ್ಪ, ಹಿಡ್ಕೋತೀನಿ ನಾನು. ರಕ್ಸಿ ಮರ ಹಾಕ್ತೀನಿ ಅಂತ ಅವಳೆ. ಇದು ರಕ್ಸಿ ಅವ್ರು ಈ ಕಡೆ ಅವ್ರು ಕಬ್ಬು ಹಾಕಿದ್ದಾರೆ. ಇಲ್ಲಿ ತನಕ ಇದೆ. ರಕ್ಸಿ ಮರ ಹತ್ತುತ್ತೆ ಇಲ್ಲ ಎಳ್ನೀರು ಕೇಳೋಕ್ಕೆ ಹತ್ತಕ್ಕಾಗಲಿಲ್ಲ.
ಅಯ್ಯ ಅಪ್ಪಗ ತಿರ್ಸ್ಕೊಟ್ಟನ್ ಬಾ.
ಚಿಕ್ಕದು ಮರ, ಏನಿಲ್ಲ. ಅವತ್ತು ಹಾಕಿ ಕೈಲೇ ಕಿತ್ಕೊಟ್ಟಮ್ಮ ನನಗೆ ಅದರಲ್ಲಿ.
ಅಲ್ಲಿ ಆಚೆ ಕಡೆದ್ರಲ್ಲಿ ನಾವು ಯಾವ ಎಳ್ಸಾಗಿರೋ ಕುಲ್ಸ್ತಾರ್ರಿ ಬಾ.
ಇದು ಮಲ್ಕೊಳಕ್ಕೆ ಸುಮ್ಮನೆ, ಅಂದರೆ ಬಿಸಿಲಿದ್ದಾಗ ಬಿಸಿಲಿರುತ್ತಲ್ವಾ, ಹೂವು ತರಕಾರಿ ಮಾಡಿದಾಗ ಮಲ್ಕೊಳಕ್ಕೆ ಅಂತ ಹಿಂಗೆ ಚಿಕ್ಕದಾಗಿ ಒಂದು ಗುಡಿಸ್ಲು ಕಟ್ಕೊಂಡವ್ರೆ ನಮ್ಮಪ್ಪ.
ತೊಗರಿಕಾಯಿ ಕುಯ್ಕೊಡ್ತೀನಿ ಅಲ್ಲಿ. ಲೇ ಬಾ ಅಲ್ಗೆ ಬಾ, ತಿರ್ಗಿಸ್ಕೊಟ್ಟನ್.
ಎಲ್ಲಿ
ಚೊಂಬ್ ತಗಬಾ, ಚೊರ್ಗಳು ಚೊಂಬದೆ ಅಲ್ಲಿ.
ತೊಗರಿನೂ ಐತೆ.
ಇಲ್ಲೇ ನಮ್ದೇ ಗೇಟಲ್ಲಿ ತಿರ್ಗಿಸ್ತೀನಿ.
ಅವಳು ನೀರು ಕುಡಿ ಕೋಡೋಯ್ತವಳೆ.
ಸಾಂಗು ನೋಡಿ ಅಕ್ಕ, ಸಾಂಗು
ಏನಪ್ಪ? ಹ್ಞೂ, ಇಲ್ಲಿ ಸಾಂಗ್ ಬೇರೆ ಹಾಕ್ಬಿಟ್ಟವ್ರೆ, ವಾಯ್ಸ್ ಓವರ್ ಕೊಡ್ಬೇಕೇನೋ ಸಾಂಗ್ ಕೇಳಿಸಿದ್ರೆ. ಅಲ್ಲಿಂದ ಇಲ್ಲಿವರೆಗೂ ತೊಗರಿ ಹಾಕವ್ರೆ. ಚೆನ್ನಾಗಿ ಹಾಕಾರಲ್ವ ರಕ್ಸಿ ತೊಗರಿ?
ಸಾಲಾಗಿ.
ಸಾಲಾಗಿ ಹಾಕೋರೆ, ಹೂವು ಕಾಣ್ತಿದೆ ಥರ ಅಲ್ಲಿ. ಆದರೂ ಇಲ್ಲಿ ಕಳ್ಳರು ಹೂವು ಎಲ್ಲ ಕುಯ್ತಾರೆ ಜಾಸ್ತಿ. ಕಬ್ಬು ತಿನ್ಬೇಕು ಇವಾಗ.
ಹ್ಮ್
ತುಂಬ ದಿನ ಆದಮೇಲೆ ಕಬ್ಬು ತಿಂತಾಯಿದ್ದೀನಿ.
ಫೋಟೋಕ್ಕೆ ಬಿದ್ದು ಬಿಡೋದು.
ತುಂಬ ದಿನ ಅಂದರೆ ಯಾವಾಗ ತಿಂದಿದ್ದೆ, ನಮ್ಮ ಮಮ್ಮಿ ಮನೆಯಿಂದ ನಾವು ಮನೆ ಖಾಲಿ ಮಾಡಬೇಕಾದ್ರೆ ಹಿಂಗೆ ರೋಡಲ್ಲಿ ಹೋಗ್ತಾಯಿದ್ವಿ ಅವಾಗ. ಅದೂ ಕೂಡ ಬೆಂಡಿತ್ತು. ಇವಾಗ್ಲೂ ಕಬ್ಬು ನೆಟ್ಟಗಿರೋ ಸಿಕ್ಕಿಲ್ಲ, ನಮಗೆ ತರಕ್ಕೆ ಬರಲಿಲ್ಲ ಅಷ್ಟೇ. ಈ ಥರ ಇದೆ ಕಬ್ಬು ತಿಂತಾಯಿದ್ದೀವಿ, ತುಂಬ ಒಳ್ಳೇದಲ್ವ ಕಬ್ಬಿನ ಹಾಲು ಕಬ್ಬು ಎರಡೂ.
ಹ್ಮ್
ಇವಳಿಗೆ ಅಲ್ಲೇ ಇಲ್ಲ ತಿಂತವಳೆ ಎಲ್ಲ ತಿರ್ಗೆ ಅಲ್ಲಿ ನೋಡಿ ಹೆಂಗೈತೆ. ಇವಳಿಗೊಂದು ಹೆಸ್ರು ಕಟ್ಟಿ ಏನಾದ್ರೂ ಕಮೆಂಟ್ ಸೆಕ್ಷನಲ್ಲಿ ಅವಳಿಗೊಂದು ನೇಮ್ ಹೇಳಿ. ಅವಳ ನಿಜವಾದ ಹೆಸರು ಮನ್ವಿತಾ.
ಹೆಂಗೈತೆ ಕಬ್ಬು? ಸ್ವೀಟಾಯ್ತಾ?
ಚೆನ್ನಾಗೈತೆ, ಬಿಗಿ ತುಂಬ.
ವಾ ಅಪ್ಪ, ಅಲ್ಲೇ ಅಲ್ಲಿ ಬೇರೆ ಬಿದೋದ್ರೆ ಮೇಲೆ ಬಿದೋದ್ರೆ ಇನ್ಮೇಲೆ ಉಡಲ್ಲ.
ಕೊಡಲಿ
ಹ್ಞೂ
ತಿನ್ನ.
ಬೇಡ.
ಸ್ವೀಟಾಗೈತೆ.
ತಡಿ ಹೇಳ್ಕೊತೀನು.
ಹ್ಞೂ ಹ್ಞೂ
ಮನೆ ಹೇಗಿದೆ ಕಬ್ಬು?
ನಮ್ಮ ಮಂಡ್ಯದವ್ರ ಥರ ಸಕ್ಕರೆ ಸ್ವೀಟ್ ಸ್ವೀಟಾಗಿದೆ.
ಆಗಿದೆ.
ಸೂಪರಾಗೈತಾ? ತಿನ್ನು ತಿನ್ನು. ಎಸ್ ಚೆನ್ನಾಗೈತೆ ಅಂತಕ್ಕೆ ಚೆನ್ನಾಗಿದೆ ಅನ್ನು. ಎಸ್ ಅಂತ ಅವಳು ಇವಾಗ. ಇಷ್ಟು ಕಪ್ ತಿಂದಾದ್ಮೇಲೆ ಸಿಗ್ತೀನಿ. ಬಾಯ್ ಬಾಯ್. ರಕ್ಷಿ ತುದಿಯಿಂದನೇ ಹೂವು ಕೊಯ್ಯೋಕೆ ಸ್ಟಾರ್ಟ್ ಮಾಡ್ತಾಳೆ.
ಗಂಟೆ ಯಾಕೋದಿ? ಹ್ಞೂ
ನಾವತ್ತು ಕೈಯಲ್ಲೇ ಜಿಕ್ಟಿದ್ದೋ ಹೂವು ಫುಲ್ಲು. ಇವಾಗ ಹೂವು ಕೊಯ್ಯೋ ಆಯಿತು. ನಾನು ಕುಡ್ಲು ಮತ್ತು ಕವರ್ ಇಟ್ಕೊಂಡಿದ್ದೀನಿ ಕುಯ್ಯೋಕ್ಕೆ. ಕುಯ್ಯಿ ರಕ್ಷಿ.
ಬನ್ನಿ ನೋಡಿ ಫ್ರೆಂಡ್ಸ್, ತೋಟ ಹೇಗಿದೆ, ಹೂವಿನ ತೋಟ.
ದೀಪಕ್ ಕೂಡ ನಮ್ಮೂರಂತೆ ಹೇಳು ರಕ್ಷಿ, ಬತ್ತೀನಿ ಬತ್ತೀನಿ ನಿಮ್ಮನ್ನು ಸೇರಿಸಿ ಅನ್ಬೇಕು ಅವರು.
ದೀಪಕ್ ದೀಪಕ್ ಗೌಡ ಇಲ್ಲೇ ಪಕ್ಕದೂರು ಕಾಡನಹಳ್ಳಿ.
ಗಾರ್ಡನಲ್ಲಿ.
ಹ್ಞೂ ಇಲ್ಲೇ ಒಂದು ಹತ್ತು ಕಿಲೋಮೀಟ್ರ್ ಆಯ್ತದೇನೋ ಅಷ್ಟೇ.
ಹ್ಞೂ ರಕ್ಷಿ ಚೆನ್ನಾಗಿ ಕವರೆಲ್ಲ ಹಿಡ್ಕೊ ಕುಯ್ತಾಳೆ ಚೆನ್ನಾಗಿ.
ಕೊಡಲಿ ನನಗೂ ಕೊಡ್ಲ.
ಬನ್ನಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಹೂವಿನ ತೋಟ ಹೇಗಿದೆ ನಮ್ಮದು. ಕಮೆಂಟ್ ಸೆಕ್ಷನಲ್ಲಿ ಬ್ಯಾಡ್ ಕಮೆಂಟ್ ಅಂತ ಹಾಕ್ಬೇಡಿ,
ಹ್ಞೂ ಬೆಸ್ಟ್ ಕಮೆಂಟ್ ಹಾಕ್ಸಿ.
ಬೆಸ್ಟ್ ಕಮೆಂಟ್ ಹಾಕಿ.
ಇನ್ನು ಮತ್ತೆ ಅಲ್ಲಿ ಇನ್ನೂ ಊಟ ಮಾಡ್ತಾವ್ರೆ. ಇವತ್ತು ಜಗ್ಗಾಡೋದಿಲ್ಲ ಅವರು.
ಪ್ರೀತಿಗೂ ಕೊಟ್ಟವ ಹೂವ.
ಹ್ಞೂ ಅವಳು ಜ್ಯೋತಿ ಅಕ್ಕ ಇಸ್ಕೊಂಡ್ಲಮ್ಮ ಪ್ರೀತಿ ಅಕ್ಕ.
ಕೊಡದೆ ಮುರಿಚೆಗೆ ಅವ್ರಿಗೆ
ಅಲ್ಲೇನಕ್ಕೆಮ್ಮ ಫ್ರಿಜ್ಜಿಲ್ಲ ಏನಿಲ್ಲ, ವಾರ ಇತ್ತಲ್ವ ಮಾರಣಿಗೆ ಅಂದ್ಬಿಟ್ಟು ಸ್ವಲ್ಪ ತಗೊಂಡೋದ್ಲು.
ಹಂಗಾರೆ ಜೊತೆಗೆ ತಗೋತಾ ಇರಬೇಕು ಅಲ್ಲಲ್ಲಿ.
ಹ್ಞೂ ಅಲ್ಲಿ ಮಿಡ್ಲಲ್ಲೆಲ್ಲ ಗಿಡ ಒಣಗೋಗವೆ ಅಮ್ಮ ಅಲ್ಲಿ.
ವಯಸ್ಸಾಯ್ತು ಆಯ್ತು ಹಂಗೆ ಆಯ್ತು ಆಯ್ತು ನಮ್ದಾರ ಇಷ್ಟು ಆ ಕಲರ್ದು ಫುಲ್ ಹೊಟ್ಟೋಗದೆ.
ಹಾಂ ಇನ್ನು ಎಷ್ಟು ಕುಯ್ಲು ಕುಯ್ಬೋದು ಅಮ್ಮ?
ಹ್ಞೂ ಅಲ್ಲೇ ಅದೇ ಮೊಗ್ಗೆಲ್ಲ ಆಯ್ತಲ್ಲ, ಇನ್ನು ಎರಡು ಕುಯ್ಲು ಕುಯ್ಕೊಬಿಟ್ಟು ಲೋಟಿ ಹೊಡಿಸೋದ ಅಂತ ದಡಿಯೆಲ್ಲ ಬಿಚ್ಚಿಸಾಕ್ಬಿಟ್ಟು
ಎರಡು ಮುಗೀತು.
ಹ್ಞೂ ದಡಿ ಮಾರ್ಬಿಡಿ ಅಮ್ಮ, ಏನು ತಗೋತಾರಲ್ಲ ಟೊಮೊಟೊ.
ಮಾರ್ಬಿಡೋದ ದಡಿ ಅಂತ ಇವಾಗ
ಹೆಂಗೋ ಈ ಹೂವು ಬಿಡ್ಲಿಲ್ಲ ಅವನಿನ್ನ ಕಾಪಾಡೋದು ಚಂದ್ಗೋಳಿ ಅಮ್ಮ.
ಹೆಂಗೋ
ಚಂದ್ಗೋಳಮ್ಮಂಗೆ ಹೋಗಿ ದುರ್ವಕ್ ರಕ್ಷಿ ಒಂದ್ಸಲ ನೆನ್ಪಿಟ್ಕೋ.
ಹ್ಞೂ ಚಂದ್ಗೋಳಮ್ಮ.
ಎಲ್ಲಿಗೆ
ಚಂದ್ಗೋಳಮ್ಮ ಈ ರಾಖಿ
ಇತ್ಕೋ ಹೋಗ್ಬೇಕು. ಮಾದೇನಗಿರಿಗೂ ಓದ್ಕೊ ಬಂದ್ವಲ್ಲ ರಕ್ಷಿ, ನಾನು ನೀನು ಹೋದಾಗ
ರಾಖಿ ಕೋಳಿ ಕುಯ್ತೀನಿ ಅನ್ಕೊ ಬಂದನಲ್ಲ, ಕೋಳಿ ಕುಯ್ತೀನಿ ಅಂದಕ್ಕೆ ನಾವೇ ಅಲ್ವಾ ತಿನ್ನೋದು ಅಂತ ಅವನು ಬೇರೆ.
ರಾಕಿ ಕೊಡ್ರವಲ್ಲಿ ಎಳ್ನೀರು ಎತ್ತದ ನೋಡ್ತೀನಿ ತಗಲ್ ರಕ್ಷಿ.
ನಾನೇ ಜಾಸ್ತಿ ಕುದಿರೋಳು ನಾನು.
ಇಲ್ಲಿ ರಕ್ಷಿ
ಇವಲ್ಲ ಸುರ್ದಿ ಸುರ್ದಿ ಅದ್ಲಿಗೆ.
ಇಲ್ಲಿಗೆ ಸುರಿದ್ರಾ?
ಹಾ ಅಲ್ಲಿಗೆ ಸುರ್ದೆ ನಂದು ಇದಾಗಿರೋದು.
ಇದಿಷ್ಟು ಇದಿಷ್ಟು ಬೆಂಗಳೂರಿಗೆ.
ತಗಬಲ್ಲಿ ಕುಡ್ಲ ಇಲ್ಲ
ಅವ್ವ ಬೇಡ ಬಾ ಬರ್ತದೆ
ಬೆಂಗಳೂರಲ್ಲಿ ಹೂವಿನ ರೇಟ್ ಜಾಸ್ತಿ.
ಯಾರು
ಗಿರಿಯಪ್ಪ.
ಬಿಸಿಲು ಅಂದರೆ ಬಿಸಿಲು, ಸಿಕ್ಕಾಪಟ್ಟೆ ಸೆಕೆ.
ಇಲ್ಲಿ ಪುನಿ ಬಂದ್ರೆ ಪುನಿಗೆ ಹೇಳ್ತೀನಿ ಬಾ.
ಯಾವ ತಲೆ ಕೆಲ್ಸ ಕೊಡೋಣ ಅವನೊಳಗನ
ತಗೊಂಬನ ಕೊಡು. ಮನೋ
ಇವಾಗ ಕಬ್ಬು ತಿಂದು ಮುಗೀತು, ಇನ್ನು ಎಳ್ನೀರಿದೆ, ಎಳ್ನೀರು ಕುಡಿಬೇಕು, ಎಳ್ನೀರು ಕುಡಿಬೇಕು.
ಮನೋ
ಪಪ್ಪಾಯ ಇದೆ, ಪಪ್ಪಾಯ ತಿನ್ನಬೇಕು. ಪಪ್ಪಾಯ ಎಲ್ಲಿಡ್ತಪ್ಪ? ಒಳಗಡೆ ಇಡುತ್ತೆ, ಒಳಗಡೆ ಇದೆ, ಬನ್ನಿ ತೋರಿಸ್ತೀನಿ.
ಒಳಗಡೆ ಒಳಗಡೆ
ಯಾಕೆ ಅಂದರೆ ಅದು ನಮ್ಮ ತೋಟದಲ್ಲ, ಅದಕ್ಕೆ ಎಲ್ಲ ಇಟ್ಟೈತೆ. ಎಲ್ಲಿಟ್ಟೈತೆ ಅಂತ ಗೊತ್ತಿಲ್ಲ, ಮೇ ಬಿ ಅಲ್ಲಿಟ್ಟಿದೆಯಾ? ಅಯ್ಯೋ, ಎಲ್ಲೂ ಇಟ್ಟಿಲ್ವಲ್ಲ, ಎಲ್ಲೋ ಇಟ್ಟು ಗೊತ್ತಿಲ್ಲ, ಎಲ್ಲೋ ಇಟ್ಟೈತೆ. ಮನೆಗೆ ಹೋಗ್ತೀನಿ ಅದನ್ನ.
ಇದೇನೇನಿದೆ?
ಅನ್ನ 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 ಇರಬೇಕು ಅಮ್ಮ.
ಇದ್ಯಾಕೆ
ತಿಂಡಿಯೇನೆ
ಹಾಂ, ತೊಗರಿಕಾಯಿ ಒಳಗಡೆನೆ ಅಲ್ಲೇ ಇಟ್ಟಿದ್ದೀವಿ.
ನೋಡಿ ಫ್ರೆಂಡ್ಸ್, ಅಕ್ಕ ಈಗ ಮರವನ್ನು ಹತ್ತಕ್ಕೆ ಹೋಗುತ್ತಿದ್ದಾರೆ. ತೆಂಗಿನ ಮರವನ್ನು ಅಕ್ಕ ತೆಂಗಿನ ಮರವನ್ನು ಹತ್ತಕ್ಕೆ ಹೋಗುತ್ತಿದ್ದಾರೆ ನೋಡಿ.
ಬಾಬು ಜವಳ ತರ್ಮ
ಕಿತ್ಕಪ್ಪ, ಕೆಡಬಿಟ್ಟಿಯ.
ಹಾ
ಕಿತ್ಕರ. ನಾನು ಜವಳ ಇಲ್ವಲ್ಲ ತರ್ಮ ಅಂತ ಹೋದೆ, ಇವನು ಕ್ಯಾಪ್ ತಗೋಗಿದ್ದು ಅಂತ ಕಣ.
ಹಾ, ಇಲ್ಲಿ ಹಿಂಗ್ ಕಿತ್ತಾರೆ ಇಬ್ರು ಒಂದೊಂದ.
ಅಪ್ಪ ಅಲ್ಲೇ ದಾಟೆ ಹಂಗ.
ಹ್ಞೂ, ಈಗ ಇನ್ನೇನೋ ತಂದಾನೆ ಅಪ್ಪ. ಇದ ಅದೇ ರಕ್ಷೆಯವ್ರ ಊರಿಗೆ ಹೋಗಿದ್ ಬರ್ವೆ, ರಕ್ಷಿ ಜೊತೆ ಪೂಜೆ ಮಾಡ್ತಾರಂತಲ್ಲ, ಹೋಗಿದ್ ಬರ್ವೆ.
ತೆಂಗಿನ
ನೀನೇ ಬಾ, ಸುದಿ ಬರ್ದೆ ಇಲ್ಲ ಅಂದ್ರೆ ನೀನೇ ಹೋಗಿದ್ ಬರ್ವೆ. ಸಿ ಇವತ್ತಿಗೆ ಕರ್ಸ್ಕರ್ವೆ ಅವನ್ನ.
ಹಾಂ, ಮೋಟ್ಪಟ್ಟಿದ್ದು ಎಲ್ಲಿ ನಿಂತಿರೋದು?
ನಾನೊಂದು ಎಳ್ನೀರು ಕಿತ್ಕೊಬಂದಿದ್ದೀನಿ. ಮರ ಹತ್ತಂತೂ ಅಲ್ಲ, ಕೆಳಗಡೆನೇ ಇತ್ತು, ಚಿಕ್ಕ ಮರ ಅಲ್ವಾ, ಅಲ್ಲೊಂದು ಕಿತ್ತೆ. ಇನ್ನು ನನ್ನ ತಂಗಿಗೆ ಮತ್ತು ಮನ್ವಿತಂಗೆ ಬೇಕಾಗಿತ್ತು. ಅಲ್ಲಿ ಇನ್ನೊಬ್ಬರು ಸಿಕ್ಕಿದ್ರು, ಅವ್ರ ಹತ್ರ ಕೇಳ್ಸೋಣ ಅಂತ ಅಂದ್ಬಿಟ್ಟು ಮೇಲೆ ಹತ್ಬಿಟ್ಟು ಕೇಳ್ತಾ ಇದ್ದಾರೆ ಅವ್ರು ಎಳ್ನೀರು. ಹ್ಞೂ ಬಾ,
ಬಾ, ಹಾಕಬೇಡ್ದ
ಹೇಗಿದೆ ರಕ್ಷಿ ಸ್ವೀಟ್ ಚೆನ್ನಾಗಿದೆಯಾ?
ತಗೋ, ಹಾಕಬಾರ್ದು ಕಣಪ್ಪ.
ನಾನು ಮನು ಕೆಚ್ಚಿರೋದ್ರಲ್ಲೇ ಸ್ವಲ್ಪ ಕುಡ್ದೆ.
ಬೇಡ.
ಓ ಬೇಡ ಅಂತೆ.
ಯಾಕೆ ನೋಡು, ಇದು ಲೋಟಕ್ಕೆ ಬೇರೆ ಬಸ್ಸಲ್ಲು.
ಅವರು ಬುಂಡೇಲಿ ಕುಡಿಬೇಕು ಅಂತ ಆಸೆ ಪಟ್ಟವ್ರೆ.
ಸಾಪ ಇನ್ನೊಂದು ಸ್ವಲ್ಪ
ಸೂಪರ್ ಆಗಿ
ಕೆಲ್ಸಕ್ಕೆ ಹೋಗಿದೀಯಾ?
ಸಖತ್ತಾಗಿ ಸ್ವೀಟಾಗಿ.
ಯಾವ ಕೆಲಸ ಕೊಟ್ಟಾರ ಈಗ?
ಅಯ್ಯೋ,
ಹ್ಞೂ, ಸ್ಟ್ರಾ ಸ್ಟ್ರಾ ಬೇಕಾ ಅಂತವಳೆ.
ಸ್ಟ್ರಾ ಬೇಕಾ ಹುಡುಕ್ ಕೊಡ್ತೀನಿ.
ನಾವು ಒಂದು ಚೀಲ ತಗೊಂಡ್ ಚೀಲಕ್ಕೆ ಹೋಗೋಣ, ಹಿಂಗೆ ಹೇಳ್ಕೋಗಲ್ಲ
ಇಲ್ಲ,
ಇದಷ್ಟು ಟೇಸ್ಟ್ ಇಲ್ಲ,
ಹಾ
ಏನ್ರಿ?
ಕುಡ್ದು ನೋಡು, ಇದೇ ಟೇಸ್ಟ್ ಇಲ್ಲ, ಅಷ್ಟು ಸ್ವೀಟ್ ಇಲ್ಲ ಅಲ್ಲ.
ನಮ್ಗೆ ಎರಡು ಸೆಕೆಂಡ್ ತಗೋ ಬರ್ತಿಲ್ಲ.
ಚೆನ್ನಾಗಿಲ್ಲ.
ಅದು ಸಕ್ಕದಾಗಿದ್ದು, ಆ ಎಳ್ನೀರು ಚೆನ್ನಾಗಿದೆ.
ಆ ಕುಡಿಯೋನ್ ಇವಾಗ ಅದಕ್ಕೆ ಅದನ್ನೇ
ಬೊಂಬಳು ಇದ್ರಲ್ಲಿ ಬೇಡ.
ತಿನ್ನಿ ಇರ್ಬೇಕಾಯ್ತೇನೋ ಕಣವ.
ಒಂದು ಚೀಲ್ಕ ಹಾಕು.
ಅಡಿಕೆಕಾಯಿ ಸಿಕ್ತು, ಅಡಿಕೆಕಾಯಿ ತಗೊಬಂದ್ವಿ ಜೊತೆಲೇ. ನೋಡಿ ಟೈಮು ಟೂ ತರ್ಟಿ ಆಗಿದೆ. ಇವಾಗ ಬಂದೀವಿ ನಡ್ಕೊಂಡು. ಅಮ್ಮಮ್ಮ ಅಂದರೆ ಒಂದು seven kilometre up and down ನಡೆದಿಲ್ವ ರಕ್ಷಿ ನಾವು ಇವತ್ತು?
ಹ್ಮ್.
ಸೆವೆನ್ ಕಿಲೋಮೀಟರ್ ನಡೆದಿದ್ದೀವಿ. ಅಲ್ಲಿಂದ ಬಂದು ಟಯರ್ಡ್ ಆಗಿದೆ. ಹಾಗೆ ಕುತ್ಕೊಂಡು ಪಪ್ಪಾಯ ಆದರೂ ತಿನ್ನೋಣ ಅಂತ ಅಂದ್ಬಿಟ್ಟು ರಕ್ಷಿ ಒರೆಯಕ್ಕೆ ಕೊಟ್ಟಿದ್ದೀನಿ, ಇನ್ನೂ ಹೊರಿತಾವಳೆ. ನಮ್ಮ ಮನು ನೋಡಿದ್ರೆ ಬಿಸಿಲಿಂದ ಬಂದು ಚಿಪ್ಸ್ ತಗೊಬಂದು ಇಟ್ಬಿಟ್ಟು ಹೋಗೋಳೆ. ತಲೆಗೆ ಸ್ನಾನ ಮಾಡ್ಬೇಕು ಇವಾಗ. ತಲೆಗೆ ತುಂಬ ಎಣ್ಣೆ ಹಾಕ್ಕೊಂಡು ಕೂತಿದ್ದೀವಿ. ಸ್ವಲ್ಪ ಹೊತ್ತಾದರೂ ಒಂದು ಹತ್ತು ನಿಮಿಷ ಆದರೂ ಮಲಗಿದ್ದು ಎದ್ದು ಆಮೇಲೆ ಫ್ರೆಶ್ ಅಪ್ ಆಗಬೇಕು.
ಇವನು ಹುಸಿಯಾಗಿಕ್ಕಿಲ್ಲಕ್ಕ ಅವನ ಬಗ್ಗೆ.
ಪನಗೊಂದು ಚೆನ್ನಾಗೈತಲ್ಲ, ಜಾಸ್ತಿ ಸ್ವೀಟು ಇಲ್ಲ ಏನೂ ಇಲ್ಲ, ಸಖತ್ತಾಗೈತೆ.
ಹ್ಮ್
ಇನ್ನೂ ಸ್ವಲ್ಪ ಹಣ್ಣಾಗಬೇಕಿತ್ತು, ಬಟ್ ನಮ್ಗೆ ಹೊಟ್ಟೆ ಹಸಿವಿಗೆ ತಿನ್ಕೋತಾ ಇದೆ. ಹಂಗಾಗಿ
ಟೈಮು ಒಂದೇ ಥರ ಇರಲ್ಲ, ನಮ್ಮದು ಟೈಮ್ ಬರುತ್ತೆ ನೋಡು.
ಚೆನ್ನಾಗೈತೆ.
ಒಳ್ಳೆಯವ್ರಿಗೆ ಕಾಲ ಇರಲ್ಲ ಅಂತಾರಲ್ಲ, ಅದು ನಿಜಾನೇ ಇದು.
ರಕ್ಷಿಗೆ ತುಂಬ ಬೇಜಾರಾಗಿದೆ, ಯಾಕೆ ಅಂದರೆ ನಮ್ಮ ಬಾಸ್ ಸೋತ್ಬಿಟ್ರು ಅದಕ್ಕೆ.
ಹ್ಮ್
ಹ್ಞೂ
ಒಳ್ಳೆಯವ್ರಿಗೆ ಕಾಲ ಇಲ್ಲ ಅನ್ನೋದಕ್ಕೆ ಇದೆ ಟ್ರೂ.
ಒಳ್ಳೆಯವ್ರಿಗೆ ಕಾಲೇ ಬರುತ್ತೆ, ಒಂದು ದಿನ ಕಾಯ್ಬೇಕಷ್ಟೆ, ಆ ದಿನ ನಮ್ಮದೇ. ಹ್ಞೂ ಏನೋ ಪೂಜೆ ಇದೆ ಅಂತ ಪಾಪ ಹೊರ್ಟೋಯ್ತವಳೆ ಬೇಗ ಬೇಗ ಇವತ್ತೇನೆ.
ಬಾಯ್
ಬಾಯ್.
ಬಾಯ್.
ಹ್ಞೂ ಬಪ್ಪ.
ಕುಮಾರಣ್ಣಂಗೆ ಬಾಯ್ ಮಾಡ್ಸಪ್ಪ ಕಣ್ಮುಂಡಿ.
ಅವರು ಕಾರ್ತಿಕ ಸ ಬಾನ್ ನಾಳೆಗಲ್ವಾ, ಅವ್ರ ಮನೇಲಿ ಏನೋ ಪೂಜೆ ಮಾಡಿಸ್ತಾರಂತೆ ಮನೆ ದೇವರು, ಅದಕ್ಕೆ ಹೊರ್ಟೋಗ್ತಾವಳೆ.
ಬಾಯ್.
ಕಡೆ ಕಾರ್ತಿಕ ಸೋಮವಾರ ಇಲ್ಲೇ ಪೂಜೆ ಮಾಡ್ಬಿಟ್ಟು ಬೆಂಗಳೂರಲ್ಲೂ ಹೋಗಿ ಒಂದ್ಸಲ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಪೂಜೆ ಮಾಡಿದ್ದೀನಿ. ನೆಕ್ಸ್ಟ್ ಅಲ್ಲೂ ಹೋಗುನು ಪೂಜೆ ಮಾಡ್ತೀನಿ. ಇನ್ನು ತಿಂಡಿ ತಿಂದಿಲ್ಲ, ಉಪವಾಸ ಒಪ್ಪತ್ತು ಬಿಡೋಣ ಅಂತ ಹೇಳ್ಬಿಟ್ಟು. ಮನ್ವಿತ ಬಿದ್ದು ಓಡ್ಬಿಟ್ಲು, ಓಡ್ಬಿಟ್ಲು.
ಇವರೇ ನಮ್ಮ ಬಟ್ಟೆಗಳನ್ನ ಸ್ಟಿಚ್ ಮಾಡಿಕೊಡೋದು. ಟೈಲರ್ ಇಲ್ಲ, ಎಲ್ಲ ಹೊರಗಡೆ ಹೋಗಿದ್ದಾರೆ. ನೆಕ್ಸ್ಟ್ ವೀಕು ಒಬ್ರದ್ದು ಮದುವೆ ಇತ್ತು, ಅವ್ರ ಮದುವೆಗೆ ಅಂತ ಒಂದು ಡ್ರೆಸ್ ಕೊಟ್ಟಿದ್ದೆ, ಅದನ್ನ ಇಸ್ಕೊಂಡು ಬರೋಣ ಅಂತ ಹೋಗಿದ್ದೆ. ಅವರೆಲ್ಲೋ ಇಟ್ಟಿದ್ದೀನಿ ಅಂತ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಇವರು ನಮ್ಮೂರಲ್ಲಿ.
ಇವತ್ತು ಕಡೆ ಕಾರ್ತಿಕ ಸೋಮವಾರ ಅಂತ ಹೇಳ್ಬಿಟ್ಟು ಔಟ್ ಸೈಡು ದೀಪ ಹಚ್ಚಿ ಊರಿಂದ ಬಂದು ಪೂಜೆ ಮಾಡುವಷ್ಟರಲ್ಲಿ ಸಾಕಾಯಿತು. ಪೂಜೆನೂ ಆಯಿತು. ಇನ್ನೇನಿದ್ರು ಇವಾಗ ಒಂದು ಟೆಂಪಲ್ಗೆ ಹೋಗಿದ್ದು ಬರಬೇಕು. ನಾನಿನ್ನೂ ರೆಡಿ ಆಗಿಲ್ಲ, ರೆಡಿ ಆಗಿಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನನ್ನ ಸಿಸ್ಟರ್ ನನ್ನ ಸಿಸ್ಟರ್ ಪಾಪುನೂ ಬರ್ತಾನ ಅಂತ ಕೇಳಿಕೊಂಡು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಅಲ್ಲಿವರೆಗೂ. ನಾನು ರೆಡಿಯಾಗಿದ್ದೀನಿ. ಹಿಂಗೆ ಅವ್ರ ಮನೆಗೆ, ನಮ್ಮ ಅಕ್ಕವ್ರ ಮನೆಗೆ ಸ್ವಲ್ಪ ಊರಿಂದ ಐಟಮ್ಸ್ ತಂದಿದ್ದೆ, ಅವ್ರಿಗೂ ಸ್ವಲ್ಪ ಕೊಡೋಣ ಅಂದ್ಬಿಟ್ಟು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಅದನ್ನು ತೊಗೊಂಡು ಅವ್ರ ಮನೆಗೆ ಹೋಗಿ ಕೊಟ್ಬಿಟ್ಟು ಆಮೇಲೆ ಟೆಂಪಲ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಜೊತೆಗೆ ಅವರು ಬಂದರೆ ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ನೋಡೋಣ, ನನಗೂ ಏರಿಯಾ ಹೊಸದು, ಇಲ್ಲಿ ಯಾವುದೂ ಅಷ್ಟಾಗಿ ಟೆಂಪಲ್ ಗೊತ್ತಿಲ್ಲ. ಅವರನ್ನೇ ಕೇಳ್ಬಿಟ್ಟು ಇಲ್ಲೇ ಯಾವ್ದಾದ್ರು ಒಂದು ಶಿವ ಟೆಂಪಲ್ ಏನಾದರೂ ಇದ್ದರೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಕಹನ್ ಅವ್ರ ಮಮ್ಮಿ ಏನೋ ಕತ್ನೋವಂತೆ, ಅದಕ್ಕೆ ಟೆಂಪಲ್ಗೆ ಹೋಗಿದ್ದು ಬರೋಣ ಅಂತ ಕರೆದ್ರು ಬರ್ತಾ ಇಲ್ಲ. ಬಟ್ ಕಹನ್ ಬರ್ತೀನಿ ಅಂತ ಅಂದ, ಅದಕ್ಕೆ ಅವನ್ನ ರೆಡಿ ಮಾಡಿದ್ದೀನಿ, ಕರ್ಕೊಂಡು ಹೋಗೋಣ ಅಂತ. ಹೋಗೋಣಮ್ಮ, ಬರಲ್ವಾ? ಹೋಗೋಣ ಬಾ ಮತ್ತೆ, ಹೋಗೋಣ. ಹ್ಞೂ ಮಗ ಸ್ಪೀಡಾಗದೆ ಆಚೆಗೆ ಬರೋಕ್ಕೆ.
ಪ್ರಸನ್ನ ಗಂಗನಾಥೇಶ್ವರ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ಕಹನ್ ಎತ್ಬಿಡ ಹಂಗೆ ಹಾಗೆ ತಿನ್ನು.
ಚೆಲ್ಲೋಗುತ್ತೆ ಚೆರಿ.
ಅವರಮ್ಮ ಬಂದಿಲ್ಲ, ಅವರಮ್ಮಂಗೋಸ್ಕರ ಪ್ರಸಾದ. ನಿಮ್ಮ ಅಮ್ಮಂಗೆ ತಂದೆ ಪ್ರಸಾದನ ಕಹನ್
ತಗೊಂಬರ್ತಿಲ್ವಂತೆ
ತಗೊಂಬಂದಿಲ್ವ ಅಮ್ಮಂಗೆ? ಇನ್ಯಾರಿಗೆ ತಂದೆ?
ಅವನಿಗೆ,
ನಿನಗೇನದು?
ಪಪ್ಪಾಗೆ.
ಕ್ರಿಮಿನಲ್ ನನ್ನ ಮಗನೇ. ಅಲ್ಲಂತೂ ಒಂದು ಸ್ವಲ್ಪನೂ ಗಲಾಟೆ ಮಾಡಿಲ್ಲ, ಜೊತೆಲೇ ಜೊತೆಲೇ ಬಂದಾದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಅದಕ್ಕೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದು ನಾನು ಇದೇ ಫಸ್ಟ್ ಟೈಮ್ ಹೋಗಿರೋದು ದೇವಸ್ಥಾನಕ್ಕೆ. ನಮಗೆ ಏರಿಯಾ ಹೊಸದಲ್ಲ, ಇಲ್ಲಿಲ್ಲೇ ದೇವಸ್ಥಾನ ಇದೆ ಅನ್ನೋದು ಗೊತ್ತಿಲ್ಲ. ನಾನು ಇವಳನ್ನ ಕೇಳ್ಕೊಂಡು ಹೋದೆ ಅಲ್ಲಿಗೆ. ಹಾಯ್ ಮಾಡಮ್ಮ. ಹಾಯ್. ಮೂರು ನಾಮ ಹಾಕಿದ್ದೀನಿ. ಶಿವ ಅವರು ಶಿವ ಗೋತ್ರದವರೇ. ನನ್ನ ಮಗ ಸ್ವೀಟ್ ಇರೋದಲ್ಲ ತಿನ್ಕೊಬಿಟ್ನ, ಇವಾಗ ಅನ್ನ ತಿನ್ನೋಕ್ಕೆ ಡ್ರಾಮಾ ಆಡ್ತಾವನೆ ಕೂತ್ಕೊಂಡು. ಹೇಳೋ ಹೇಳೋ ಹೇಳೋ. ಸ್ವಲ್ಪ ಶಾಪಿಂಗ್ ಇತ್ತು, ಅದಕ್ಕೋಸ್ಕರ ರಿಲಯನ್ಸ್ಗೆ ಹೋಗಿದ್ದು ಬರೋಣ ಅಂತ ಹೋಗ್ತಾ ಇದ್ದೀನಿ. ಅವ್ರು ಹಾಗೆ ಟೆಂಪಲ್ಗೆ ಹೋಗಿದ್ದು ಬರ್ತೀನಿ ಅಂತ ಅವ್ರ ಅಮ್ಮ ಮತ್ತೆ ಅವನ ಮನೆಗೆ ಹೋದ.
ಹೋಗಿರೋದೇ ಶಾಪಿಂಗ್ ನೈಟು, ಅದರಲ್ಲೂ ಇನ್ನೂ ಸೆಲೆಕ್ಷನ್ ಸೆಲೆಕ್ಷನ್ ಅಂತ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಒಳಗಡೆನೆ. ಟ್ರಯಲ್ ಮಾಡೋದು ಟ್ರಯಲ್ ಮಾಡೋದು ಪರ್ಫೆಕ್ಟಾಗಿದೆಯಾ ಅಂತ.
ಒಳಗಡೆ ಗಾಡಿ ಯಾರು ಪಾರ್ಕ್ ಮಾಡ್ತಾರೆ ಅಂತ ಔಟ್ ಸೈಡೇ ಮಾಡ್ಬಿಟ್ಟು ಹೋಗಿದೆ. ಹಬ್ಬ ಯಾರು ತಗೊಂಡೋಗಿಲ್ಲ. ಯಾರಾದ್ರು ತಗೊಂಡೋಗಿದ್ರೆ ನಮ್ಮ ಅಕ್ಕ ನನ್ನನ್ನು ಬಿಡ್ತಾನೂ ಇರಲಿಲ್ಲ. ನಾನು ಅವಳ ಗಾಡಿ ಬೇರೆ ಇಸ್ಕೊಬಂದಿದ್ದೆ. ಒಂದು ಹತ್ತು ನಿಮಿಷ ಕೊಡಿಲಿ, ಶಾಪಿಂಗ್ ಮುಗಿಸ್ಕೊಂಡ್ಬಿಡ್ತೀನಿ ಅಂತೇಳಿ. ಗಾಡಿ ಇಲ್ಲೇ ಇದೆ. ಆ್ಯಕ್ಚುಲಿ ಕಹಾನ್ ಬಂದಿದ್ರೆ ಚೆನ್ನಾಗಿರ್ತಿತ್ತೇನೋ, ಬಟ್ ಅವರಮ್ಮ ಕಳಿಸಿಲ್ಲ. ಮನೆಗೆ ಹೋಗಿ ತೋರಿಸ್ತೀನಿ ಎಷ್ಟು ತಗೊಂಡೆ ಅಂತ. ಮನೆಗೆ ಹೋಗಿ ಅವ್ರ ಮನೆಗೆ ಕೀ ಕೊಟ್ಬಿಟ್ಟು ಅವನನ್ನು ತಪ್ಪಿಸ್ಬಿಟ್ಟು ಬಂದ್ಬಿಟ್ಟೆ ನಾನು ಅವ್ರ ಪಪ್ಪನ ಜೊತೆ. ಅವ್ರ ಪಪ್ಪ ಮತ್ತೆ ಏನೋ ಮನೆಗೆ ಐಟಮ್ ತರೋಕೆ ಹೋಗಿದ್ರು, ಅವ್ರ ಜೊತೆ ಕಳಿಸ್ಬಿಟ್ಟು ಬಂದ್ಬಿಟ್ಟೆ. ಇಲ್ಲಾಂದರೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ಅವನ್ನ ಬಿಟ್ಟಲ್ಲೇ ಮನೆಗೆ ಬಂದೆ. ಇವಾಗ ಊಟ ಮಾಡಬೇಕು. ಇವತ್ತು ಬೇರೆ ಕಡೆ ಕಾರ್ತಿಕ ಸೋಮವಾರ ಅಲ್ವಾ, ಅದಕ್ಕೇನಾದರೂ ಸ್ವೀಟ್ ಮಾಡೋಣ, ಸ್ವೀಟ್ ತಿನ್ನಬೇಕಂತ ಅನಿಸಿದೆ. ಮಧ್ಯಾಹ್ನನೂ ಮಧ್ಯಾಹ್ನನೇ ತಿಂದಿದ್ದು, ಬೆಳಗ್ಗೆ ತಿಂದಾನೆ ಉಪವಾಸ ಇದ್ದು. ಜೊತೆಗೆ ಅಲ್ಲಿಂದ ಟ್ರಾವೆಲ್ ಮಾಡಿ ಕಾಫಿನೂ ಕುಡಿಯೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅದೇ ಏನಾದರೂ ಶಾವಿಗೆ ಪಾಯಸ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆ್ಯಕ್ಚುಲಿ ನಾನೇನಕ್ಕಪ್ಪ ರಿಲಯನ್ಸ್ಗೆ ಹೋಗಿದ್ದು ಅಂತ ಅಂದರೆ, ನನ್ನ ಹತ್ರ ಈ ವೋಚರು ಇತ್ತು. ಲಾಸ್ಟ್ ಟೈಮ್ ನಾನು ನನ್ನ ಬರ್ಡೇಗೆ ಅಂತ ಒಂದು ತ್ರೀ ತೌಸಂಡ್ ಶಾಪಿಂಗ್ ಮಾಡಿಬಿಟ್ಟಿದ್ದೆ. ಸೊ ಆ ಟೈಮಲ್ಲಿ ನನಗೆ ವೋಚರು ಸಿ ಕೊಟ್ಟಿದ್ದರು ಅವರು. ಇನ್ನೂ ತ್ರೀ ಫೋರ್ ಇತ್ತು, ಒಂದೇ ನಾನು ಇವಾಗ ಶಾಪಿಂಗ್ ಮಾಡೋಕ್ಕಾಗಿದ್ದು. ಒಂದು ಮಾತ್ರ ತೊಗೊಂಡೆ, ಇನ್ನು ತ್ರೀ ಇದೆ, ನಂಗೆ ಫೈವ್ ಕೊಟ್ಟಿದ್ದರು. ಅದಕ್ಕೋಸ್ಕರ ವೇಸ್ಟ್ ಆಗುತ್ತೆ. ಮತ್ತು ಇವತ್ತೇ ಲಾಸ್ಟ್ ಡೇಟ್. ಇಲ್ಲಿ ನೋಡಿ, ಇದೇನೇ voucher, twenty fifth last last ಇನ್ನು ತ್ರೀ ಇತ್ತು. ನಾನು ನಮ್ಮ ಅಕ್ಕಂಗೂ ಶಾಪಿಂಗ್ ಮಾಡಿ ಅಂತ ಹೇಳಿದೆ, ಅವಳು ಮಾಡಲ್ಲ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಹೋಗ್ಬಿಟ್ಟು ನಾನು ಇದೊಂದು ಫೈವ್ ನೈಂಟಿ ನೈನ್ದೊಂದು ಟ್ರ್ಯಾಕ್ ಪ್ಯಾಂಟ್ ತೊಗೊಂಡೆ, ಇರಲಿ ಟ್ರಾವೆಲ್ ಮಾಡಿದಾಗ ಅಂತ ಹೇಳ್ಬಿಟ್ಟು. ಮತ್ತು ಇದು ಒಂಥರ ಕ್ರೀಮ್ ಕಲರು ಒಂಥರ ತುಂಬ ಇಷ್ಟ ಆಯಿತು. ಇದು ಅಷ್ಟೇ ಒನ್ ನೈಂಟಿ ನೈನ್ ಅಷ್ಟೇ ಇದು ವರ್ತು. ಇದ್ರ ಸ್ಲೀವ್ಸ್ ಇಷ್ಟ ಆಯಿತು ನನಗೆ, ಸ್ಲೀವ್ಸ್ ಚೆನ್ನಾಗಿದೆ. ತೋರಿಸ್ತೀನಿ. ಈ ಥರ ಈ ಕಡೆ ತ್ರೀ ಫೋರ್ತು ಅಲ್ಲ, ಈ ಕಡೆ ಹಾಫ್ ಅಲ್ಲ, ಮೆಗಾ ಸ್ಲೀವ್ಸು. ಇದೊಂದು ಇಷ್ಟ ಆಯಿತು. ಅದ್ರ ಜೊತೆಗೆ ಒಂದು ಜೀನ್ಸ್ ತೊಗೊಂಡೆ. ಇದು ಮೂರು ತೊಗೊಂಡೆ. ಇದು ಮೂರಿಂದ ತೌಸಂಡ್ ಸೆವೆನ್ ಹಂಡ್ರೆಡ್ ಆಯಿತು, ಹಾಂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಯಿತು. ತೌಸಂಡ್ ಹಂಡ್ರೆಡ್ ರುಪೀಸ್ ಪೇ ಮಾಡಿ ಇನ್ನು ಫೈವ್ ಹಂಡ್ರೆಡ್ ವೋಚರ್ ಕೊಟ್ಟು ಬಂದೆ. ಇದು ನನ್ನ ಶಾಪಿಂಗ್. ಮಾಡ್ತೀನಿ ಅಂತ ಹೇಳಿದ್ನಲ್ಲ, ನಂಗೆ ಶಾವಿಗೆ ಪಾಯಸ ಅಂದರೆ ತುಂಬ ಇಷ್ಟ. ಇದರಲ್ಲಿ ಸಬ್ಬಕ್ಕಿ ಇದೆಯಲ್ಲ, ಅದು ತುಂಬ ಇಷ್ಟ. ಮೊದಲಿಂದ ಮಾಡೋದು ಮರ್ತೋಗಿತ್ತು, ಅದಕ್ಕೆ ಓ ಆಮೇಲೆ ಒಗ್ಗರಣೆ ಹಾಕಿದ್ಮೇಲೆ ನೆನಪಾಯಿತು ಮಾಡೋಣ ಅಂತ. ಓಕೆ, ಇದು ಕಾಲು ಹಾಕೋಣ ಇವಾಗ, ಕೆಳಗಡೆ ಇಳಿಸ್ಕೊಂಡು ಹಾಗೆ ಹಾಕಿದ್ರೆ ಒಡೆದೋಗುತ್ತೆ ಅನ್ಸುತ್ತೆ ಹಾಲು. ಅದಕ್ಕೆ ಇಡೀ ಹಾಕ್ಬಿಟ್ಟು ಮತ್ತೆ ಇಟ್ಕೋತೀನಿ ಫೋನ್. ಹಾಲು ಹಾಕಿದ್ದೀನಿ, ಸ್ವಲ್ಪ ಶುಗರ್ ಹಾಕೋಣ. ಅಯ್ಯೋ, ಈ ಫೋನ್ ಇಟ್ಕೊಳ್ಳೋದು ಬೇರೆ ಇವತ್ತಿಲ್ವಾ, ಅದೊಂದು ಬೇರೆ ತೊಂದರೆ. ಪಾಯಸ ರೆಡಿ ಆಗ್ತಾಯಿದೆ, ನಾನು ಒಬ್ಳಿಗೆ ಮಾತ್ರ ಪಾಯಸ ಅಂತಿದೆ. ಸ್ವಲ್ಪ ಏಲಕ್ಕಿ ಜಜ್ಜಾಕ್ತೆ. ನಂಗೆ ಸ್ವೀಟ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಎಲ್ಲರೂ ಬೈತಾ ಇರ್ತಾರೆ ನಿಮ್ಗೆ ಬೇಗ ಶುಗರ್ ಬರುತ್ತೆ ಅಂತ. ಏನು ಮಾಡೋದು, ಇರೋದು ಒಂದೇ ಜನ್ಮ, ತಿಂದಾದರೂ ಸಾಯೋಣ. ಸ್ವೀಟು ಲಾಸ್ಟಲ್ಲಲ್ವ ತಿನ್ನೋದು, ಫಸ್ಟ್ ಸ್ವಲ್ಪ ರೈಸ್ ತಿನ್ಕೊಂಬಿಡ್ತೀನಿ. ಎಲ್ಲ ಒಂದು ಎರಡು ನಿಮಿಷ ಅದನ್ನು ಕ್ಲೋಸ್ ಮಾಡೋಣ. ಮನೆಯ ಊಟ ಏನಿದು, ಏನು ಇವಾಗ ಒಂಥರ ತೊಗರಿಕಾಯಿ, ಹಸಿ ತೊಗರಿಕಾಯಿ ಸಾಂಬಾರು, ಹುಳಿ ಸಾಂಬಾರು, ಜೊತೆಗೆ ಚಿಪ್ಸ್ ತೊಗೊಂಡೆ, ನನ್ನ ಫೇವ್ರೇಟ್ ಸ್ವೀಟ್.
ಊಟ ಮಾಡ್ಕೊಬಂದು ಮೀಟ್ ಮಾಡ್ತೀನಿ. ಬಾಯ್ ಬಾಯ್. ಹೊಟ್ಟೆ ಬೇರೆ ಹಸಿತಾ ಇದೆ. ಬೆಳಗ್ಗೆ ಅಂದರೆ ಏನು ಉಪವಾಸ ಇದ್ದು ಊಟ ಮಾಡಿದೆ. ಇವತ್ತು ಕಡೆ ಕಾರ್ತಿಕ ಸೋಮವಾರ ಅಂತ ಅದಕ್ಕೆ. ಸೊ ನಾನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, good night, sweet dreams, take care, bye bye.